ಉದ್ರಿಕ್ತತೆ ಮತ್ತು ಖಿನ್ನತೆಯ ನಡುವೆ ಜಗತ್ತು ನಲುಗುತ್ತಿರುವ ಸಮಯದಲ್ಲಿ ಒಂದು ಶಿಶುವಿನ ಜನನವಾಯಿತು. ತನ್ನ 4ನೇ ವಯಸ್ಸಿನಲ್ಲಿಯೇ ಭಗವದ್ಗೀತೆಯನ್ನು ಉಚ್ಚರಿಸುವ ಮೂಲಕ ಆತನು ಶಿಕ್ಷಕರಲ್ಲಿ ಅಚ್ಚರಿಯನ್ನು ಮೂಡಿಸಿದ್ದನು. ಪುಟ್ಟ ವಯಸ್ಸಿನಿಂದಲೇ ಆಳವಾದ ಧ್ಯಾನದಲ್ಲಿ ಮಗ್ನರಾಗುತ್ತಿದ್ದ ಈ ಬಾಲಕ, ನನಗೆ ಎಲ್ಲೆಡೆ ಕುಟುಂಬವಿದೆ, ಜನರು ನನಗೋಸ್ಕರ ಕಾಯ್ತಾ ಇದ್ದಾರೆ ಅನ್ನುತ್ತಿದ್ದನು. ಶಿಕ್ಷಣದ ನಂತರ ಪ್ರಾಚೀನ ಆಧ್ಯಾತ್ಮ ಜ್ಞಾನವನ್ನ ಎಲ್ಲೆಡೆ ಪಸರಿಸುತ್ತಾ ಪ್ರಪಂಚ ಪರ್ಯಟನೆ ಮಾಡಲಾರಂಭಿಸಿದರು. ನಂತರ 1981ರಲ್ಲಿ 10 ದಿನಗಳ ಕಾಲ ಮೌನದಲ್ಲಿದ್ದಂತಹ ಇವರಿಗೆ ಸುದರ್ಶನ ಕ್ರಿಯೆಯು ಪ್ರಕಟವಾಯಿತು. ಎಲ್ಲ ರೀತಿಯ ಒತ್ತಡಗಳಿಂದ ಮುಕ್ತಿ ಕೊಡ್ತಕ್ಕಂತಹ ಅತ್ಯಂತ ಪ್ರಭಾವಶಾಲಿ ಪ್ರಕ್ರಿಯೆ ಸುದರ್ಶನ ಕ್ರಿಯೆ. ಈ ಜ್ಞಾನವನ್ನ ಹಂಚುತ್ತಾ ಪ್ರಪಂಚ ಸಂಚಾರ ಪ್ರಾರಂಭಿಸಿದ ಗುರುದೇವರಿಂದ ಹುಟ್ಟಿತ್ತು ಸಂಸ್ಥೆ the art of living. ಇವರೇ ನಿರ್ಮಿಸಿರುವ 57 ಕಾರ್ಯಕ್ರಮಗಳನ್ನು 180 ದೇಶಗಳಲ್ಲಿ 35,000 ಜನ ಶಿಕ್ಷಕರು ಬೋಧಿಸುತ್ತಾ ಕೋಟ್ಯಾಂತರ ಜನರಲ್ಲಿ ಪರಿವರ್ತನೆ ತರುತ್ತಿವೆ.
The only thing I'm proud of, I have very dedicated, committed volunteers all over the world. They carry on the work.
ಗುರುದೇವರಿಂದ ಪ್ರೇರಿತಗೊಂಡಿರುವ ಸ್ವಯಂ ಸೇವಕರು ಇಡೀ ಪ್ರಪಂಚದಲ್ಲೇ ಬದಲಾವಣೆಯನ್ನ ತರುತ್ತಿದ್ದಾರೆ. ಉಚಿತ ಶಿಕ್ಷಣವನ್ನ ನೀಡುವುದರ ಮೂಲಕ, ಖೈದಿಗಳ ಪರಿವರ್ತನೆಯ ಮೂಲಕ,
ನಾನು ಜಗಳಕ್ಕಾಗಿ ಸದಾ ಎದುರು ನೋಡುತ್ತಿದ್ದೆ, ಆದರೆ ಈಗ ನಾನು ಜಗಳದಿಂದ ದೂರ ಹೋಗಬಲ್ಲೆ.
ಗುರುದೇವರೇ, ನಿಮ್ಮ ಬೋಧನೆಗಳು ಇರದಿದ್ದರೆ ನನ್ನ ಜೀವನವು ಈಗ ಬೇರೆಯಾಗಿರುತ್ತಿತ್ತು.
ಮಾಜಿ ಯೋಧರನ್ನ ಗುಣಪಡಿಸುವುದರ ಮೂಲಕ,
ಈ ಕಾರ್ಯಕ್ರಮವು ನನಗೆ ನನ್ನನ್ನು ಮರಳಿಸಲು ಸಹಾಯ ಮಾಡಿದೆ.
ನಗರಗಳಲ್ಲಿ ಅಪಾಯಕ್ಕೆ ತುತ್ತಾಗಿರುವ ಯುವಕರಿಗೆ ಸಹಾಯ ಮಾಡುವುದರ ಮೂಲಕ,
ನಾನು ನನ್ನ ಇಡೀ ಕುಟುಂಬವನ್ನು ಕಳ್ಕೊಂಡೆ. ಕಷ್ಟವಾಗಿತ್ತು. ಆದರೂ ಯೋಗ ಮಾಡುವುದರಿಂದ ನನಗೆ ಖುಷಿ ಆಗ್ತಾ ಇದೆ.
ಕಾಲೇಜ್ ಕ್ಯಾಂಪಸ್ಗಳನ್ನು ಒತ್ತಡರಹಿತ ಮಾಡುವುದರ ಮೂಲಕ,
ನನ್ನ ಧ್ಯಾನ ಎಷ್ಟು ಆಳವಾಗಿತ್ತೆಂದರೆ ನನಗೆ ಇಂದಿಗೂ ನಂಬಲಾಗುತ್ತಿಲ್ಲ. ನಾನು ಜೀವಂತಿಕೆಯನ್ನು, ಚೈತನ್ಯವನ್ನು ಅನುಭವಿಸಿದೆ. ನಾನು ಜಾಗೃತವಾಗಿರುವಂತೆ ಅನಿಸಿತು.
ಗ್ರಾಮೀಣ ಸಮುದಾಯಗಳನ್ನು ಬಲಿಷ್ಠಗೊಳಿಸುವುದರ ಮೂಲಕ,
ನಾನು ಅತಿ ಹೆಚ್ಚು ಸಿಗರೇಟ್ ಸೇದುತ್ತಿದ್ದೆ, ಕುಡಿಯುತ್ತಿದ್ದೆ. ಆದರೆ ಇವೆಲ್ಲವನ್ನು ನಾನು ಹಾಗೇ ಬಿಟ್ಟು ಬಿಟ್ಟೆ.
ನೈಸರ್ಗಿಕ ಕೃಷಿಯಿಂದ ಪ್ರಕೃತಿಯನ್ನು ಕಾಪಾಡುವುದು, ಪ್ರಪಂಚವನ್ನ ಸ್ವಚ್ಛಗೊಳಿಸುವುದು, ಗಿಡಗಳನ್ನ ನೆಡುವುದು, ನದಿಗಳನ್ನ ಪುನಶ್ಚೇತನಗೊಳಿಸುವುದು. ಯುದ್ಧವು ಏಕೈಕ ಪರಿಹಾರ ಅನ್ನಿಸುತ್ತಿದ್ದ ಪರಿಸ್ಥಿತಿಗಳಲ್ಲಿ ಗುರುದೇವರು ಶಾಂತಿ ಸ್ಥಾಪಿಸಿದ್ದಾರೆ. 500 ವರ್ಷಗಳ ಅಯೋಧ್ಯ ವಿವಾದವನ್ನ ಪರಿಹರಿಸಿದರು ಗುರುದೇವರು. ಇವರು ಕಾಶ್ಮೀರದಲ್ಲಿ ಹಾಗೂ ನಕ್ಸಲರ ಪ್ರದೇಶದಲ್ಲಿ ಶಾಂತಿಯನ್ನು ತಂದರು.
ನಮಗೆ ಬಂದೂಕು ಚಲಾಯಿಸುವುದು, ಇತರ ಯುವಕರಿಗೆ ತರಬೇತಿ ನೀಡುವುದನ್ನು ಹೇಳಿಕೊಡಲಾಗಿತ್ತು. ಆದರೆ ಶ್ರೀ ಶ್ರೀಯವರನ್ನು ಭೇಟಿ ಮಾಡಿದ ನಂತರ ನಾವು ತಪ್ಪಾದ ದಾರಿಯನ್ನು ಹಿಡಿದಿದ್ದೇವೆ ಎಂಬುದು ಅರ್ಥವಾಯಿತು.
ಕೊಲಂಬಿಯಾದಲ್ಲಿ ಒಳ ಯುದ್ಧವನ್ನ ನಿಲ್ಲಿಸಿದರು.
ಜಗತ್ತಿನ ಯಾವುದಾದರೂ ಒಂದು ದೇಶ ನಿಮಗೆ ಸಂಪೂರ್ಣ ಕೃತಜ್ಞತೆಯನ್ನು ತೋರಿಸಬೇಕಾಗಿದ್ದರೆ ಅದು ನನ್ನ ದೇಶ.
ಮಿಡ್ಲ್ ಈಸ್ಟ್ನಲ್ಲೂ ಸಹ ಇವರು ಶಾಂತಿ ತಂದಿದ್ದಾರೆ.
ಮಾನವಕೋಟಿ ಹಾಗೂ ಶಾಂತಿಗೋಸ್ಕರ ಗುರುದೇವರ ಪ್ರಯತ್ನಗಳು ಹಲವಾರು ದೇಶಗಳಿಂದ ಅತ್ಯುತ್ತಮ ಪ್ರಶಸ್ತಿಗಳನ್ನು ತಂದುಕೊಟ್ಟಿವೆ. ಇವುಗಳಲ್ಲಿ ಕೊಲಂಬಿಯಾ, ಮಂಗೋಲಿಯಾ, ಪರಾಗ್ವೆ ಹಾಗೂ ಸುರಿನಾಮ್ ದೇಶಗಳ ಅತ್ಯುತ್ತಮ ಪೌರ ಪ್ರಶಸ್ತಿಗಳೂ ಸೇರಿವೆ. ಇವರಿಗೆ ಭಾರತ ದೇಶದ ಅತ್ಯುತ್ತಮ ಪೌರ ಪ್ರಶಸ್ತಿಯಾದ ಪದ್ಮವಿಭೂಷಣ ಹಾಗೂ 25 ಜಾಗತಿಕ ಗೌರವಾನ್ವಿತ ಡಾಕ್ಟರೇಟ್ಗಳೂ ಸೇರಿವೆ.
The art of living ಅಪಾರವಾದ ಅನುಸರಣೆಯನ್ನು ಹೊಂದಿದ್ದು, ಅದು ಎಲ್ಲ ಧರ್ಮಗಳಿಗೂ, ಎಲ್ಲ ಸಂಸ್ಕೃತಿಗಳು, ಎಲ್ಲ ಹಿನ್ನೆಲೆಯವರಿಗೂ ಸೇರಿದ್ದಾಗಿದೆ. ಇಂದಿನ ಜಗತ್ತಿನಲ್ಲಿ ಇದನ್ನು ಮಾಡುವುದು ಬಹಳ ಕಷ್ಟದ ವಿಷಯ.
ಒಂದೇ ಮಾನವ ಕೋಟಿಯ ಪ್ರಪಂಚವನ್ನು ಸೃಷ್ಟಿಸಲು ಹಾಗೂ ಏಕತೆ ಮತ್ತು ವಿವಿಧತೆಯನ್ನು ಆಚರಿಸಲು ಗುರುದೇವರು ಸೃಷ್ಟಿಸಿದ ಕಾರ್ಯಕ್ರಮ ಕೋಟ್ಯಾಂತರ ಜನರನ್ನ ತಲುಪಿರುವ ವರ್ಲ್ಡ್ ಕಲ್ಚರ್ ಫೆಸ್ಟಿವಲ್. 2016ರಲ್ಲಿ ದೆಹಲಿಯಲ್ಲಿ 7 ಎಕರೆ ವಿಸ್ತಾರದ ವೇದಿಕೆ ಮೇಲೆ 155 ದೇಶಗಳಿಂದ 3.75 ಮಿಲಿಯನ್ ಜನರು ಅದ್ಭುತ ಕಾರ್ಯಕ್ರಮಗಳನ್ನು ನೀಡಿದರು, ನೋಡಿದರು. 2023ರಲ್ಲಿ ನಾಲ್ಕನೆಯ ವಿಶ್ವ ಸಂಸ್ಕೃತಿ ಹಬ್ಬವು ವಾಷಿಂಗ್ಟನ್ ಡಿಸಿಯ ನ್ಯಾಷನಲ್ ಮಾಲಿನಲ್ಲಿ ನಡೆದು 180 ದೇಶಗಳಿಂದ 1.1 ಮಿಲಿಯನ್ ಜನರನ್ನ ಕಂಡಿತು. ಹಲವಾರು ಗಿನ್ನೀಸ್ ವಿಶ್ವ ರೆಕಾರ್ಡ್ಗಳನ್ನು ಸ್ಥಾಪಿಸಿರುವ ಅತ್ಯಂತ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವ ಸಂಸ್ಥೆ the art of living. ಒತ್ತಡ ಹಾಗೂ ಹಿಂಸಾರಹಿತ ಪ್ರಪಂಚವನ್ನು ಹಾಗೂ ಪ್ರತಿ ಮುಖದ ಮೇಲೆ ನಗುವನ್ನ ನೋಡುವುದೇ ಗುರುದೇವರ ಸಂಕಲ್ಪ, ಇವರ ದೃಷ್ಟಿ.
ನಮ್ಮ ಪ್ರೀತಿಯ ಗುರುಗಳ ಆಶೀರ್ವಾದದಿಂದ ಈ ಅದ್ಭುತವಾದ ಸಂದರ್ಭದಲ್ಲಿ ನಾವೆಲ್ಲರೂ ಇಂದು ಒಟ್ಟಾಗಿದ್ದೇವೆ.
ಶ್ರೀ ಶ್ರೀ ರವಿಶಂಕರ್ ಗುರುಗಳ ಆಧ್ಯಾತ್ಮಿಕ ಶಕ್ತಿಯನ್ನು ನಾವು ಹೊಂದಿದ್ದೇ ಆದರೆ ಆಗ ಸುಂದರ ಜಗತ್ತು ನಮ್ಮದಾಗುತ್ತದೆ.
The voice of peace, the voice of truth should be heard loud and clear.